ಹಿರಿಯ ಸಚಿವ mahadeva prasad ವಿಧಿವಶರಾಗಿದ್ದಕ್ಕೆ ರಾಜಕೀಯ ವಲಯದ ಮುಖಂಡರು ತೀವ್ರ ಸಂತಾಪ ಸೂಚಿಸಿದ್ದಾರೆ.
ಅವರಿಗೆ ಹೃದಯಾಘಾತ ಆಗಿತ್ತು ಅಂತ ಹೇಳಿ ಅಲ್ಲಿ ಡಾಕ್ಟರ್ಸು ಹೇಳ್ತಿದ್ದಾರೆ. ಅವರ ಅಗಲುವಿಕೆ ನಮ್ಮೆಲ್ಲರಿಗೂ ಕೂಡ ಬಹಳ ನೋವನ್ನು ಉಂಟು ಮಾಡಿದೆ. ಒಬ್ಬ ಸಜ್ಜನ ಸ್ನೇಹಿತ ಮತ್ತು ಬಹಳ ಮಿತಭಾಷಿಯಾಗಿ ತನಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಭಾಳ ಅಚ್ಚುಕಟ್ಟಾಗಿ ನಿಭಾಯಿಸ್ತಕ್ಕಂಥ ಮನಸ್ಥಿತಿ ಇದ್ದಂಥ ಒಬ್ಬ ಸಚಿವನಾಗಿ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದಂಥವ್ರು.
ಕರ್ನಾಟಕ ಸರ್ಕಾರದ ಒಬ್ಬ ದಕ್ಷ ಸಚಿವರನ್ನು, ಒಬ್ಬ ಆತ್ಮೀಯ ಸ್ನೇಹಿತರನ್ನು, ಒಬ್ಬ ರಾಜ್ಯದ ಧುರೀಣನನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ. ನಾನು ಆಗಾಗ ಹೇಳ್ತಾ ಇರ್ತೇನೆ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಸೊ ಹಂಗೆ ಸಾವೆಲ್ಲರಿಗೂ ಬರ್ತದೆ, ಆದರೆ ತನ್ನ ಎಲ್ಲ ಕಾರ್ಯಗಳನ್ನು ಮುಗಿಸಿ ಆದಮೇಲೆ, ಮುಪ್ಪು ಬಂದ ಮೇಲೆ ಬಂದರೆ ಅದಕ್ಕೆ ಹೆಚ್ಚು ಅರ್ಥ ಇರ್ತದೆ. ಇನ್ನು ಕೇವಲ 58 ವಯಸ್ಸು. ನಾನು mahadeva prasad ರವರು, ನಾನು ಎರಡನೇ ಬಾರಿ ವಿಧಾನಸಭೆಗೆ ಬಂದಾಗ 94ರಲ್ಲೇ ನಾವು ವಿಧಾನಸಭೆಗೆ ಬಂದರು. ಭಾಳ ಸಕ್ರಿಯವಾಗಿ ಆವತ್ತಿನ ಕಾಲದಲ್ಲೂ ಕೂಡ ಹೋರಾಟವನ್ನು ಮಾಡಿಕೊಂಡು ನಮ್ಮ ರಾಜ್ಯಕ್ಕೆ ಒಬ್ಬ ಹಿರಿಯ ಶಾಸಕರಾಗಿ, ಸಚಿವರಾಗಿ ಅನೇಕ ಜವಾಬ್ದಾರಿಗಳನ್ನು ಮುಖ್ಯಮಂತ್ರಿ ಹೇಳ್ದಂಗೆ ಪಕ್ಷ ಸರ್ಕಾರ ಎರಡೂ ಕೊಟ್ಟದ್ದನ್ನು ಬಹಳ ಸೌಹಾರ್ದಯುತವಾಗಿ ಅಜಾತ ಶತ್ರು ಅನ್ನೋದಕ್ಕೆ ಖಂಡಿತ ಒಂದು ದೊಡ್ಡ ಉದಾಹರಣೆ. ಆಮೇಲೆ ಹೃದಯ ಶ್ರೀಮಂತಿಕೆ ಕೂಡ ಭಾಳ ಇತ್ತು. ಸೊ ಭಾಳ ಸರಳ ಮಿದು ಭಾಷೆಯಿಂದ ಎಲ್ಲ ವಿಚಾರಗಳನ್ನು ಕೂಡ ಅವರು ಗಮನಿಸ್ತಾ ಇದ್ರು, ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾಯಿದ್ರು.
ಚಾಮರಾಜನಗರ ಜಿಲ್ಲೆಯಲ್ಲ, ಇಡೀ ರಾಜ್ಯದಲ್ಲೇ ಅವರ ಒಂದು ಅಪಾರವಾದಂಥ ಸ್ನೇಹ ಬಳಗ, ಬಂಧು ಕಾರ್ಯಕರ್ತರ ಬಳಗವನ್ನು ಕಟ್ಕೊಂಡು ಹೋಗಿದ್ರು. ಇವತ್ತು ಸಂಘಟನೆ, ಸರ್ಕಾರದ ಸಂಘಟನೆಯಲ್ಲಿ ಇವತ್ತು ಕಾರ್ಯಕ್ರಮಕ್ಕೆ ಹೋಗಿ ಚಿಕ್ಕಮಗಳೂರಲ್ಲಿ ಇವತ್ತು ಕೊನೆ ಉಸಿರು ಎಳೆದಿದ್ದಾರೆ ಅಂತಂದರೆ ಅವರು ಕಾರ್ಯಮುಕ್ತನಾಗಿ ಯಾವ ರೀತಿ ಇದ್ದರು ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿ ಉಳ್ಕೊಂಡಿದೆ. ಭಗವಂತ ಅವರ ಕುಟುಂಬಕ್ಕೆ, ಅವರ ಎಲ್ಲ ಸ್ನೇಹಿತರುಗಳಿಗೆ, ಅವರ ಅನ್ಯಾಯಿಗಳಿಗೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಇಡೀ ರಾಜ್ಯದ ಅನೇಕ ಅವರ ಹಿತೈಷಿಗಳೆಲ್ಲರೂ ಕೂಡ ಈ ನಷ್ಟವನ್ನು ತುಂಬಲಿಕ್ಕೆ ಸಾಧ್ಯ ಇಲ್ಲ. ವಿಶೇಷವಾಗಿ ಅವರ ಕುಟುಂಬ ಮತ್ತು ಅವರ ಬಂಧುಗಳಿಗೆ ಭಗವಂತ ಇದನ್ನು ತುಂಬುವಂಥ ಶಕ್ತಿ ಕೊಡಲಿ. ನಾವೆಲ್ಲ ಅವರ ನೋವಿನ ಜೊತೆ ಇದ್ದೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ.
prasad ಇನ್ನಿಲ್ಲ. ಮಹಾದೇವ್ prasad ಒಂದು ನೆನಪು ಮಾತ್ರ ಅಷ್ಟೇ. ಮಹಾದೇವ್ prasad ಮೂಲತಃ ನಮ್ಮ KR ನಗರದವರು, ಅವರ ತಾಯಿಯವರು. ಮಹಾದೇವ್ prasad ಬೆಳೆದಿದ್ದೆಲ್ಲ KR ನಗರದಲ್ಲೇ. ನಾವೆಲ್ಲ ಚಿಕ್ಕಂದಿನಿಂದಲೂ ಕೂಡ ಒಡನಾಡಿಗಳು ನಾವು. ಮಹಾದೇವ್ prasad ಅವ್ರ ತಂದೆ ಶ್ರೀಕಂಠ ಶೆಟ್ಟರು ಕೂಡ ರಾಜಕೀಯದಲ್ಲಿ ಬಹಳ ಅಪ್ರತಿಮರು ಮತ್ತು ದೇವರಾಜ ಅರಸರವರ ಒಡನಾಡಿಗಳು. ಹಾಗಾಗಿ ಮಹಾದೇವ್ prasad ಕೂಡ ಗುಂಡ್ಲುಪೇಟೆಯಲ್ಲಿ 5 ಬಾರಿ ಶಾಸಕರಾಗಿ, ಮಂತ್ರಿಗಳಾಗಿ ತನ್ನದೇ ಆದಂಥ ಧಾಟಿಯಲ್ಲಿ ಯಶಸ್ಸನ್ನು ಕಂಡಂಥವರು. ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾಗಿ, ಸಹಕಾರ ಸಚಿವರಾಗಿ, ಆಹಾರ ಸಚಿವರಾಗಿ ಬಹಳಷ್ಟು ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಬಂದಂಥವರು. ಮತ್ತು ಅದ್ರ ಜೊತೆಗೆ ಚಾಮರಾಜನಗರ ಜಿಲ್ಲೆ ಅಭಿವೃದ್ಧಿ ವಿಚಾರದಲ್ಲೂ ಬಹಳ ಗಟ್ಟಿತನದಿಂದ ಕೆಲಸ ಮಾಡಿದಂಥವ್ರು. ಹಾಗಾಗಿ ಮಹಾದೇವ್ ಪ್ರಸಾದ್ರವರು ಒಬ್ಬ ಪ್ರಭಾವಿ ಮಂತ್ರಿಯಾಗಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇದ್ದಂಥವರ ಅಚಾನಕ್ ಸಾವು ನಮ್ಮೆಲ್ಲರನ್ನೂ ಕೂಡ ದಿಗ್ಭ್ರಮೆಗೊಳಿಸಿದೆ. ಅವರ ಅಗಲಿಕೆಯ ನೋವನ್ನು ಭರಿಸುವಂಥ ಶಕ್ತಿಯನ್ನು ಅವರ ಕುಟುಂಬದವರಿಗೆ, ಅವರ ಸ್ನೇಹಿತರಿಗೆ ಭಗವಂತ ಕರುಣಿಸಲಿ ಅಂತೇಳಿ ಆಶಯ ಮಾಡಿ.
ಮಹಾದೇವ್ prasad ಅವರು ಸಹಕಾರಿ ಸಚಿವರಾಗಿ ಬಹಳ ಒಳ್ಳೆ ಕೆಲಸ ಮಾಡಿದ್ರು. ನನಗೂ ಅವ್ರಿಗೂ ನಿಕಟವಾದಂಥ ಸಂಬಂಧ, ಸಂಪರ್ಕ ಇತ್ತು.
ಒಂದು ವಾರದಿಂದನೂ ಸಹ ಅನೇಕ ವಿಷಯಗಳ ಬಗ್ಗೆ ಅವ್ರ ಜೊತೆ ಮಾತನಾಡಿದ್ದೆ. ಅಂತ ಸರಳ ಸಜ್ಜನಿಕೆಯ ಒಬ್ಬ ವ್ಯಕ್ತಿ ಇವತ್ತು heart attack ಆಗಿ ತೀರ್ಕೊಂಡಿರುವಂಥದ್ದು ಇದು ನಿಜಕ್ಕೂ ಸಹ ತುಂಬ ಆಘಾತಕರ ಸಂಗತಿ. ಅವರ ಕುಟುಂಬ ಮಾತ್ರ ಅಲ್ಲ, ಇಡೀ ನಾಡಿನ ಜನ ಕಣ್ಣೀರಿಡ್ತಾ ಇದ್ದಾರೆ. ನಾಳೆ ಅವರ ಊರಿಗೋಗಿ ಶ್ರದ್ಧಾಂಜಲಿ ಅರ್ಪಿಸಿ ಬರೋಕ್ಕೋಸ್ಕರ ನಾವು ನಮ್ಮ ಕೆಲವು ಸಂಸತ್ ಸದಸ್ಯರೆಲ್ಲ ನಾಳೆ.
mahadeva ಪ್ರಸಾದ್ರವರು ನನಗೆ ಅತ್ಯಂತ ಆತ್ಮೀಯರು, ನನ್ನ ಸಹಪಾಠಿ, ಒಬ್ಬ ಒಳ್ಳೆಯ ಸ್ನೇಹಿತ. ನನಗೆ ನನ್ನ ಮನೆ ಎದುರಿಗೆ ಅವ್ರ ಮನೆ, ಕ್ಯಾಬಿನೆಟ್ನಲ್ಲಿ ನನ್ನ ಪಕ್ಕದಲ್ಲೇ ಕೂರ್ತಾ ಇದ್ದರು. ಇವತ್ತು ಬೆಳಗ್ಗೆ ಒಂದು ಕಾರ್ಯಕ್ರಮಕ್ಕೆ ಅಂತೇಳಿ ನಾನು ಪ್ರಾರಂಭ ಹೋಗೋನಿದ್ದೆ, ಅಷ್ಟರೊಳಗಾಗಿ ವರ್ತಮಾನ ಗೊತ್ತಾಯಿತು. ಬಹುಶಃ ಇದನ್ನು ನಂಬೋದಕ್ಕೆ ಸಾಧ್ಯನೇ ಆಗಲಿಲ್ಲ. ನನ್ನ ಮನಸ್ಸಿಗೆ ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಂಬೋದಕ್ಕೆ ಸಾಧ್ಯ ಆಗಲಿಲ್ಲ. ಬಹುಶಃ ಇವತ್ತು ಅತ್ಯಂತ ಚಿಕ್ಕ ವಯಸ್ಸವ, ಇನ್ನೂ 60ಕ್ಕೂ ಕೂಡ ಮುಟ್ಟಿರಲಿಲ್ಲದೆ ಇರ್ತಕ್ಕಂಥದ್ದು. ದೀರ್ಘಕಾಲ ರಾಜಕೀಯದಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಬಂದು ಮತ್ತು ನಮ್ಮ ಸಿದ್ದರಾಮಯ್ಯನವ್ರಿಗೆ, ಮುಖ್ಯಮಂತ್ರಿಗಳಿಗೆ ಅತ್ಯಂತ ಆತ್ಮೀಯ.
ಭಾಳ ಆಘಾತಕಾರಿಯಾದಂಥ ಒಂದು ಸುದ್ದಿಯನ್ನು ನಾನು ಕೇಳಿದೆ. ಬರುವಂಥ ಸಂದರ್ಭದಲ್ಲಿ, ಹುಬ್ಬಳ್ಳಿಯಿಂದ ಬರುವಂಥ ಸಂದರ್ಭದಲ್ಲಿ ಬೆಂಗಳೂರಿಂದ ಸುದ್ದಿ ಬಂತು. ಇವತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಚಿವರಾಗಿರುವಂಥ ಮತ್ತು ಸಹಕಾರಿ ಇಲಾಖೆಯ ಸಚಿವರಾದಂಥ mahadeva prasad ಅವರು ಅಕಾಲಿಕವಾಗಿ ಮೃತಪಟ್ಟಿದ್ದಾರೆ ಅನ್ನುವಂಥದ್ದು ಸುದ್ದಿ ಬಂತು. ಭಾಳ ಒಂದು ಇದೊಂದು ದುಃಖ ತರುವಂಥ ಸಂಗತಿ. ಯಾಕಂದರೆ mahadeva prasad ಅವರೇನು ಭಾಳ ಒಂದು ಸರಳ ಸಜ್ಜನ ವ್ಯಕ್ತಿ ಮತ್ತು ತಮ್ಮ ಸಹಕಾರಿ ಇಲಾಖೆಯಲ್ಲಿ ತಮ್ಮ ಇಲಾಖೆ ಸಂಬಂಧಪಟ್ಟಂತೆ ಭಾಳ ನಿಷ್ಠೆಯಿಂದ ಕೆಲಸ ಮಾಡುವಂಥದ್ದು ನಾನು ನೋಡಿದ್ದೇನೆ, ಯಾವಾಗಲೂ ನೋಡಿದ್ದೇನೆ. ಮತ್ತು ಅದರಲ್ಲಿ ಸಕ್ಕರೆ ಸಚಿವರಾಗಿಯೂ ಸಹಿತ ಇತ್ತೀಚೆಗೆ ಕಬ್ಬು ಬೆಳೆಗಾರರ ಹಲವಾರು ಸಮಸ್ಯೆಗಳು ಬಂದಾಗ ಅದ್ರ ಬಗ್ಗೆ ಹೆಚ್ಚು ಪ್ರಯತ್ನ ಮಾಡುವಂಥದ್ದು, ಅದಕ್ಕೆ ಕಬ್ಬು ಬೆಳೆಗಾರರಿಗೆ ನ್ಯಾಯ ಕೊಡಿಸುವಂಥದ್ದು ಭಾಳಷ್ಟು ಪ್ರಯತ್ನ ಮಾಡಿದ್ವಿ. ನಾವು ಭಾಳಷ್ಟು ವಿರೋಧ ಪಕ್ಷ ನಾಯಕನಾಗಿ ಭಾಳಷ್ಟು ಚರ್ಚೆಯಲ್ಲಿ ಭಾಗವಹಿಸಿ ಇದ್ರ ಬಗ್ಗೆ ಹೆಚ್ಚು ಒತ್ತಡ ತರುವಂಥ ಕೆಲಸ ಸಹಕಾರ ಸಚಿವರ ಮೇಲೆ ಮಾಡಿದಾಗ, ಸಕ್ಕರೆ ಸಚಿವರ ಮೇಲೆ ಮಾಡಿದಾಗ ಅದಕ್ಕೆ ತಾಳ್ಮೆಯಿಂದ ಉತ್ತರ ಕೊಡುವಂಥದ್ದು, ಅದಕ್ಕೆ ಇನ್ನೂ ಬಗೆಹರಿಸುವಂಥ ಪ್ರಯತ್ನ ಮಾಡುವಂಥದ್ದು ಭಾಳ ಒಂದು ಕಮಿಟೆಡ್ ಆಗಿ ಕೆಲಸ ಮಾಡಿದ್ದು ನಾನು ಭಾಳ ಹತ್ತಿರದಿಂದ ನೋಡಿದ್ದೇನೆ. ಅಂಥ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಮಧ್ಯದಲ್ಲಿಲ್ಲ.
ಇವತ್ತು ಹೃದಯಾಘಾತದಿಂದ ದೈವಾಧೀನರಾಗಿದ್ದಾರೆ ಅಂತ ಕೇಳಿ ದಿಗ್ಭ್ರಾಂತಿಯಾಗಿದೆ ನನಗಂತೂ ಕೂಡ. ನನ್ನ ಒಬ್ಬ ಆತ್ಮೀಯ ಸ್ನೇಹಿತರು ಕರ್ತವ್ಯದಲ್ಲಿರುವಂಥ ಸಂದರ್ಭದಲ್ಲೇ ಅವರು ನಿಧನರಾಗಿರೋದು ಅವರ ಕರ್ತವ್ಯ ನಿಷ್ಠೆಯನ್ನು ತೋರಿಸುತ್ತೆ. mahadeva prasad ಅವರು ನನ್ನ ಆತ್ಮೀಯ ಸ್ನೇಹಿತರು ಕೂಡ. ಇಂಥ mahadeva prasad ಅವರನ್ನ ಕಳ್ಕೊಂಡು ವೈಯಕ್ತಿಕವಾಗಿ ನನಗೂ ಕೂಡ ನಷ್ಟ ಆಗಿದೆ, ರಾಜ್ಯಕ್ಕೂ ಕೂಡ ನಷ್ಟ ಆಗಿದೆ ಅಂತ ಹೇಳ್ತಾ ಆಗಿರೋಂಥ ದುಃಖವನ್ನು ಭರಿಸಂಥ ಶಕ್ತಿ ಭಗವಂತ ಅವ್ರ ಕುಟುಂಬಕ್ಕೆ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ನಿಧನ ಆಗಿರುವಂಥ ಸುದ್ದಿ ನನಗೆ ದೂರವಾಣಿಯಲ್ಲಿ ಬಂದಾಗ ನಿಜಕ್ಕೂ ನಂಬಲಾರದ ಒಂದು ಸಂಗತಿಯಾಗಿತ್ತು. ಮತ್ತೆ ಅದನ್ನು ಖಾತ್ರಿಪಡಿಸ್ಕೊಳ್ಳುವಂಥದ್ದಕ್ಕೆ ಸಾಕಷ್ಟು ಪ್ರಯತ್ನದ ನಂತರ ಹೌದು ಇದು ನಿಜ ನಿಜ ಅಂದಾಗ ನಿಜಕ್ಕೂ ಆಘಾತ ತಂದಿರುವಂಥ ಸುದ್ದಿ.
Mahadeva Prasad ಅವರ ಬಾಂಧವ್ಯ ಮತ್ತು ನಮ್ಮ ಕುಟುಂಬದ ಜೊತೆ ಇದ್ದಂತಹ ಒಂದು ಸ್ನೇಹ, ಯಾಕಂದರೆ ಶ್ರೀಮತಿ ನಾಗರತ್ನಮ್ಮ ಅವರು ಗುಂಡ್ಲುಪೇಟೆಯ ಶಾಸಕಿಯಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ತಂದೆಯವರು ಮಹದೇವ prasad ಅವರ ಪೋಷಣೆ, ರಾಜಕೀಯ ಪೋಷಣೆ ಮಾಡಿದಂಥದ್ದು. ಅದೇ ಬಾಂಧವ್ಯ ಈವರೆಗೂ ನಾವು ಮುಂದುವರಿಸ್ಕೊಂಡೇ ಬಂದಿದ್ದೇವೆ. ಮೊನ್ನೆ 29ನೇ ತಾರೀಕು ನಂಜನಗೂಡಿನ ವಿವಿಧ ಕಾಮಗಾರಿಗಳ ಚಾಲನೆ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಇದ್ದಂಥದ್ದು ನಿಜಕ್ಕೂ ನಂಬಲಾಗಲಾರದ ಒಂದು ಹಾಗೂ ಅತ್ಯಂತ ಹೆಚ್ಚಿನ ನೋವು ಮತ್ತು ಆಘಾತ ತಂದಿರುವಂಥ ಸುದ್ದಿ.
ಮಹಾದೇವ್ prasad ಅವರು ಅವರ ನಿಧನ ನಮ್ಮೆಲ್ಲರಿಗೂ ಕೂಡ ಒಂದು ದಿಗ್ಭ್ರಮೆಯನ್ನು ತಂದಿದೆ. ಅವರು ಓರ್ವ ಸರಳ ಮತ್ತು ಸಜ್ಜನಿಕೆ ಮತ್ತು ಬಹಳ ಸ್ನೇಹಮಯ ವ್ಯಕ್ತಿಯಾಗಿದ್ದರು. ಒಂದು ಇಡೀ ವಯಸ್ಸಿನಲ್ಲಿ 58 ವರ್ಷದಲ್ಲಿ ಇವತ್ತೊಂದು ದಿವಸ ಅವರು ನಮ್ಮ ನಗಲಿದ್ದು ಬಹುಶಃ ಎಲ್ಲರಿಗೂ ಕೂಡ, ಇಡೀ ರಾಜ್ಯದ ಜನತೆ ಎಲ್ಲರಿಗೂ ಕೂಡ ದುಃಖ ತುಂಬಿದೆ. ದೇವರು ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ. ಮತ್ತು ವಿಶೇಷವಾಗಿ ಅವರ ಕುಟುಂಬ ವರ್ಗದವರು ಬಹಳ ಒಂದು ಅತ್ಯಂತ ಒಂದು ನೋವಿನ ದುಃಖದ ಒಂದು ಸಂದರ್ಭ ಇದು. ಅವರಿಗೆ ಈ ದುಃಖವನ್ನು ಭರಿಸುವಂತ ಶಕ್ತಿಯನ್ನು ದೇವರು ದಯಪಾಲಿಸಲಿ ಅಂತ ಹೇಳಿ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ.
prasad ಅವರು ನಮ್ಮನ್ನ ಅಗಲಿ ಹೋಗಿದ್ದಾರೆ. ಇದು ನಮಗೆ ಬಹಳ ತುಂಬಲಾರದಂತಹ ನಷ್ಟ ನಮ್ಮ ಸರ್ಕಾರಕ್ಕೆ. ಹೃದಯ ಶ್ರೀಮಂತಿಕೆ ಇದ್ದಂಥವ್ರು, 5 ಬಾರಿ ನಿರಂತರವಾಗಿ ಗೆದ್ದಂತಹ ಅನುಭವ ಇದ್ದಂಥವ್ರು, ಮುತ್ಸದ್ದಿ ರಾಜಕಾರಣಿಯನ್ನ ನಾವು ಕಳ್ಕೊಂಡಿದ್ದೇವೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ಈ ನೋವನ್ನ ಭರಿಸುವ ಶಕ್ತಿ ಭಗವಂತ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ.
ಮತ್ತು ನಾವು ವಿಧಾನಸಭೆ ಒಳಗಡೆ ಅವರ ಸಹಕಾರಿ ಇಲಾಖೆಗೆ ಸಂಬಂಧಪಟ್ಟಂಗೆ ಟೀಕೆ ಟಿಪ್ಪಣಿಗಳನ್ನು ಮಾಡಿದರೆ, ಒಂದು ವೇಳೆ ಬಹಳ ತೀವ್ರತರವಾದಂಥ ಆರೋಪಗಳನ್ನು ಮಾಡಿದರೂ ಕೂಡ ಅವರೆಂದೂ ಕೂಡ ಸಮಾಧಾನ ತಾಳ್ಮೆ ಕಳ್ಕೊತಾ ಇತ್ತಿಲ್ಲ. ಒಂದು ರೀತಿ ಕೋಪ ಆಗ್ರಹ ಅವರಲ್ಲಿ ಇತ್ತಿಲ್ಲ. ಮೃದುವಾದ ಮಾತುಗಳಲ್ಲೇ ಎಲ್ಲರ ಜೊತೆ ಮಾತಾಡ್ತಾ ಇದ್ರು. ಹಾಗಾಗಿ ಒಬ್ಬ ಸಭ್ಯ ರಾಜಕಾರಣಿ ಇವತ್ತು ಕಣ್ಮರೆಯಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರ್ತೀನಿ.
ಮಹಾದೇವ್ prasad ಅವರ ನಿಧನ ಒಂದು ರೀತಿ ದಿಗ್ಭ್ರಮೆ ಆಗಿದೆ. ನನ್ನ ಅತ್ಯಂತ ಆತ್ಮೀಯರು, ಸುಮಾರೊಂದು 30 ವರ್ಷದ ಬಾಂಧವ್ಯ. ನಾನು ಶಾಸಕನಾಗಿ, ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಮೈಸೂರು ಜಿಲ್ಲಾ ಪಂಚಾಯತಿನಲ್ಲಿ ನಾವು ಒಟ್ಟೊಟ್ಟಿಗೆ ಇದ್ದವರು.
ರಾಜ್ಯದ ಸಹಕಾರ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಂಥ ಶ್ರೀ HS Mahadeva Prasad ಅವರು ಚಿಕ್ಕಮಗಳೂರಿನಲ್ಲಿ ಅಕಾಲಿಕ ನಿಧನಕ್ಕೆ ಒಳಗಾಗಿರ್ತಕ್ಕಂಥದ್ದು ರಾಜ್ಯಕ್ಕೆ ಒಂದು ಅತೀವವಾಗಿರ್ತಕ್ಕಂಥ ಆಘಾತವನ್ನು ಉಂಟು ಮಾಡಿದೆ. ಅವರವರ ಸ್ನೇಹಿತರ ಮನೆಯಲ್ಲಿ ರಾತ್ರಿ ಊಟ ಮಾಡಿ ಮಲಗಿದವರು ಬೆಳಗ್ಗೆ ಅವರ ಸ್ನೇಹಿತರು ಶಂಕರೇಗೌಡರು ಎಬ್ಬಿಸ್ಲಿಕ್ಕೆ ಹೋದಾಗಲೇ ಗೊತ್ತಾಗಿದ್ದು ಅವರು ನಿಧನರಾಗಿದ್ದಾರೆ ಅಂತಕ್ಕಂಥದ್ದು. ಇವರ ಈ ಒಂದು ಅಕಾಲಿಕ ನಿಧನ, ಅವರ ನಿಧನದ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಅವರ ಕುಟುಂಬಕ್ಕೆ ದಯಪಾಲಿಸಲಿ ಅಂತೇಳಿ ಪ್ರಾರ್ಥಿಸ್ತೇನೆ.
ಬಹಳ ದುರಾದೃಷ್ಟಕರ. ಮಂತ್ರಿಮಂಡಲದ ಪೈಕಿ ಬಹಳ ಸಜ್ಜನರಾದವರು ಈ ಇಳಿ ವಯಸ್ಸಿನಲ್ಲಿ, 58 ವರ್ಷ ಇವತ್ತಿಗೆ ವಯಸ್ಸೇ ಅಲ್ಲ, ನನಗೆ 78. ಈ ವಯಸ್ಸಿನಲ್ಲಿ ಅವರು ತೀರ್ಕೊಂಡಿದ್ದಾರೆ ಅಂತಂದ್ರೆ ಬಹಳ ಆಶ್ಚರ್ಯ ಆಗುತ್ತೆ. ನಾನು ಹೇಳೋದು ಅಂತಂದ್ರೆ 55-56 ವರ್ಷ ಆದವರು ಒಂಟಿಯಾಗಿ ಮಲಗಬಾರ್ದು. ಯಾವಾಗ ಏನಾಗುತ್ತೆ ಅಂತ ವಿಶೇಷವಾಗಿ ರಾಜಕಾರಣಿಗಳಿಗೆ, ದುರ್ಬಲ ಮನಸ್ಸಿನವರು ಅನೇಕ ಒತ್ತಡಗಳಿಂದ ಇರ್ತಾರೆ. ನಮ್ಮ ನಾಗೇಗೌಡರು ಹಾಗೆ ಸತ್ರು, VS ಆಚಾರ್ಯ ಅವರು ಹಾಗೆ ಸತ್ರು, ಬಹಳ ಜನ ರಾಜಕಾರಣಿಗಳು heart attack ಆಗಿ ತೀರ್ಕೊಂಡ್ರು. ಬಹಳ ಎಚ್ಚರಿಕೆ. ಸಾಧಾರಣವಾಗಿ ಸಕ್ಕರೆ ಕಮ್ಮಿ ಆದಾಗ ಈ ಪರಿಸ್ಥಿತಿ ಬರುತ್ತೆ. ಸಕ್ಕರೆ ಕಮ್ಮಿ ಆಗುವಂತ ವಾತಾವರಣವನ್ನು ಅವರು ಸೃಷ್ಟಿ ಮಾಡ್ಕೋಬಾರ್ದು. ಜೋಬಲ್ಲಿ ಯಾವಾಗಲೂ ಸಕ್ಕರೆ, ಚಾಕ್ಲೇಟ್, ಬೆಲ್ಲ ಏನಾದರೂ ಇಟ್ಕೊಂಡಿದ್ರೆ ಬಚಾವಾಗ್ತಾರೆ. ಬಹಳ ದುರದೃಷ್ಟಕರ. ವೈಯಕ್ತಿಕವಾಗಿ ನನಗೆ ಒಬ್ಬ ಒಳ್ಳೆಯ ಸ್ನೇಹಿತನನ್ನ ಕಳ್ಕೊಂಡಿದ್ದೇನೆ ಅಂತ ಅನಿಸುತ್ತೆ ನನಗೆ.
ಮೈಸೂರು ಜಿಲ್ಲೆಯವರಾದಂಥ HS Mahadev Prasad ಅವರು ಹಠಾತ್ತಾಗಿ ಇವತ್ತು ನಿಧನವಾದಂಥ ಸುದ್ದಿ ತಿಳಿದು ಅತ್ಯಂತ ಆಘಾತವಾಗಿದೆ. ಸಕ್ಕರೆ ಮತ್ತು ಸಹಕಾರ ಇಲಾಖೆಯ ಒಂದು ಮಂತ್ರಿಯಾಗಿ ರೈತರ ಪರವಾಗಿ ಕೆಲಸ ಮಾಡಿದಂಥವರು, ವಿಶೇಷವಾಗಿ ಕಬ್ಬು ಬೆಳೆಗಾರರ ಬಾಕಿ ವಿಚಾರದಲ್ಲಿ ಭಾಳಷ್ಟು ಗಂಭೀರವಾಗಿ ರೈತರ ಪರವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದಂಥ ಡಾಕ್ಟರ್ HS Mahadev Prasad ಅವರ ನಿಧನ ನಮಗೆಲ್ರಿಗೂ ತುಂಬಲಾರದ ನಷ್ಟವಾಗಿದೆ. ನಮ್ಮ ಮುಖ್ಯಮಂತ್ರಿಗಳಿಗೆ ಅತ್ಯಂತ ಆತ್ಮೀಯರಾಗಿದ್ದಂಥ ಮಹಾದೇವ್ prasad ಅವರ ನಿಧನದಿಂದಾಗಿ ನಮಗೆ ಆದಂಥ ಕೊರತೆಯನ್ನು ನೀಗಿಸುವಲ್ಲಿ ದೇವರು ನಮಗೆ ಶಕ್ತಿಯನ್ನು ನೀಡಲಿ ಅಂತ ನಾನು ಪ್ರಾರ್ಥನೆ ಮಾಡಿ, ಮಹಾದೇವ್ prasad ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸುವ ಶಕ್ತಿಯನ್ನು ದೇವರು ನೀಡಲಿ ಅಂತ ಹಾರೈಸ್ತೇನೆ.